ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ -ಸಮರ್ಥ ಭಾವನಾತ್ಮಕ ಪ್ರೇಮಕಥೆ ಭಾಗ 32. ಆಪರೇಷನ್ ಮಾಡುವ ಮೊದಲು ಪತ್ರಕ್ಕೆ ಸಹಿ ಹಾಕಿ ಕೊಟ್ಟಿದ್ದ. ಸಿಸ್ಟರ್ ಅವನ ಮುಖ ನೋಡುತ್ತಾ ಹೇಳಿದರು, ನೀವು ಮೊದಲು ಹೋಗಿ, ಪೇಷಂಟ್ ನಿಮ್ಮನ್ನೇ ಕೇಳ್ತಾ ಇದ್ರು. ಅವನಿಗೆ ನಂಬಲಾಗಲಿಲ್ಲ. ಸಮರ್ಥ್ ಅಂದ್ರೆ ನೀವೇ ತಾನೆ, ಪೇಷಂಟ್ ನಿಮ್ಮನ್ನೇ ಕೇಳ್ತಾ ಇರೋದು. ಅವಳು ತನ್ನನ್ನು ಕೇಳುತ್ತಾಳೆ ಎಂದಾಗ ಅವನ ಕಣ್ಣುಗಳು ಮಿಂಚಿದವು. ಅವನು ಹೋಗುತ್ತಿದ್ದಂತೆ ಅವಳು ಕಣ್ಣು ಬಿಟ್ಟು ಮಲಗಿದ್ದಳು. ಅವನನ್ನು ನೋಡಿದಾಗ ಅವಳ ಕಣ್ಣುಗಳು ಮಿಂಚಿದಂತೆನಿಸಿತು ಅವನಿಗೆ. ತುಟಿಯಂಚಿನಲ್ಲಿ ಕಿರುನಗುವಿದೆಯೇನೋ ಎನಿಸಿತ್ತು. ಅವಳ ಹಣೆಬದಿಯಲ್ಲಿ ಆಳವಾದ ಗಾಯವಾಗಿತ್ತು. ಅದಕ್ಕೆ ಸ್ಟಿಚ್ ಹಾಕಲಾಗಿತ್ತು. ಅವಳ ಎಡಕೈಗೆ ಡ್ರಿಪ್ ಹಾಕಲಾಗಿತ್ತು. ಹಿಂದಿನ ಬಾರಿ ಅವನು ಅವಳನ್ನು ಬರೀ ನೋಡಿದ್ದನಷ್ಟೆ. ಅವಳ ಬಳಿ ಒಂದಕ್ಷರವೂ ಮಾತಾಡಿರಲಿಲ್ಲ. ಆದರೆ ಇಂದು. ಸಾರಿ ಸಮ್ಮು. ತುಂಬಾ ನೋಯ್ತಿದೆಯಾ? ನನ್ನಿಂದ ಎಷ್ಟು ನೋವನುಭವಿಸ್ತಿದ್ದೀಯಾ? ನಿನ್ನ ನೋವೆಲ್ಲ ನಾನು ತೆಗೆದುಕೊಳ್ಳೋ ಹಾಗಿದ್ರೆ. ಅವನ ಗಂಟಲುಬ್ಬಿ ಬಂತು. ಮುಂದೆ ಮಾತನಾಡಲಾಗಲಿಲ್ಲ ಅವನಿಂದ. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.